ಗುಬ್ಬಿ ತಾಲೂಕಿನ ಕಡಬ ಹೋಬಳಿ ಕೊಪ್ಪ ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮ ಸೌಧ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್, ಎಲ್ಲ ಇಲಾಖೆಯಲ್ಲಿ ಸುಪ್ರೀಂ ಅಧಿಕಾರ ಪಡೆದ ಗ್ರಾಮ ಪಂಚಾಯಿತಿ ಜನಪರ ನಿಲ್ಲಬೇಕು. ಮೂಲಭೂತ ಅವಶ್ಯಕತೆ ಒದಗಿಸುವ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು. ನರೇಗಾ ಯೋಜನೆಯನ್ನ ಬಳಸಿಕೊಳ್ಳಲು ಹಿಂದೇಟು ಹಾಕುವ ಪಂಚಾಯಿತಿಗಳು ಹೆಚ್ಚಿರುವಾಗ ತಾಲೂಕಿನಲ್ಲಿ ಅತಿ ಹೆಚ್ಚು ಉದ್ಯೋಗ ಖಾತ್ರಿ ಯೋಜನೆಯನ್ನ ಬಳಸಿ ಕೆಲಸ ಮಾಡಿದ ಹೆಗ್ಗಳಿಕೆ ಕೊಪ್ಪ ಪಂಚಾಯಿತಿಗೆ ಸಲ್ಲುತ್ತದೆ. ಪಿಡಿಒ ವರ್ಗಾವಣೆಗಿಂತ ಅಲ್ಲೇ ಉಳಿಸಿಕೊಳ್ಳಲು ಪರದಾಡಿದ ಸದಸ್ಯರನ್ನ ಹೆಚ್ಚು ನೋಡಿದಂತಾಗುತ್ತದೆ. ನರೇಗಾ ದುರುಪಯೋಗದ ಬಗ್ಗೆ ಸಿಇಒ ದೂರು ಹೇಳ್ತಾರೆ. ಕೆಲವೆಡೆ ಕೆಲಸ ಮಾಡದೆ ಬಿಲ್ ಮಾಡುವ ದೂರುಗಳು ಹೆಚ್ಚಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರಸ್ತುತ ಪರಿಶುದ್ಧ ಕೆಲಸ ಮಾಡುವ ಪಂಚಾಯಿತಿಗಳು ಅಲ್ಲಲ್ಲೇ ಇದ್ದು ಉತ್ತಮ ಕಟ್ಟಡ ಜೊತೆಗೆ ಉತ್ತಮ ನಿರ್ವಹಣೆ ಮಾಡುವಂತೆ ಸಲಹೆ ನೀಡಿ ಸದಸ್ಯರ ಹಾಗೂ ಅಧಿಕಾರಿಗಳ ಮಧ್ಯೆ ಹೊಂದಾಣಿಕೆ ಇದ್ದರೆ ಎಲ್ಲ ಜನಪರ ಕೆಲಸ ಸುಸೂತ್ರವಾಗಿ ನಡೆಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಲಾವತಿ ಹನುಮಂತರಾಜು, ಉಪಾಧ್ಯಕ್ಷೆ ಕವಿತಾ ಮಂಜುನಾಥ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್, ಸದಸ್ಯರುಗಳು ಸೇರಿದಂತೆ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಪ್ರಸ್ತುತ ವ್ಯವಸ್ಥೆಯಲ್ಲಿ ಈ ಪಂಚಾಯಿತಿನೇ ನಿಮ್ಮ ಎಲ್ಲ ರೀತಿಯ ಕಾರ್ಯಚಟುವಟಿಕೆಗಳ ಕೇಂದ್ರ ಆಗಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ನೀವು ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಜಾಗ ಅತ್ಯಂತ ಪರಿಶುದ್ಧವಾಗಿದ್ರೆ ನಿಮ್ಮ ಕಾರ್ಯನೂ ಕೂಡ ಅಷ್ಟೇ ಪರಿಶುದ್ಧವಾಗಿರುತ್ತೆ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ನಾವು ನೋಡಿದ್ವಿ ಕೆಲವು ಕಡೆ ಎಲ್ಲ ಗ್ರಾಮ ಪಂಚಾಯತಿ ಹೆಂಗಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಂಡೇ ಬರ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಹೆಂಗಿದ್ದೀರಾ ಅಂತಲೂ ನೋಡ್ತಾ ಬಂದಿದ್ದೀವಿ. ತೀರತ್ರಾಗಿ ಕೊಪ್ಪ ಪಂಚಾಯತಿಯ ಗ್ರಾಮ ಪಂಚಾಯತಿ ಸದಸ್ಯರುಗಳು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಇಡೀ ತಾಲೂಕಿನಲ್ಲಿ ಹೆಚ್ಚು ಎನ್ ಆರ್ ಇ ಜಿ ವರ್ಕ್ ಅಲ್ಲಿ ಕಾಂಕ್ರೀಟ್ ರಸ್ತೆ ತಗೊಂಡಿರ್ತಕ್ಕಂಥ ಪಂಚಾಯತಿ ಯಾವ್ದಾದ್ರು ಇದೆ ಅಂದ್ರೆ ಅದು ಕೊಪ್ಪ ಗ್ರಾಮ ಪಂಚಾಯತಿ. ತಗೊಂಬೋದಾಯ್ತು ಮಾಡ್ತಕ್ಕಂಥ ಇಚ್ಛಾಶಕ್ತಿ ಇರ್ಬೇಕಷ್ಟೇ. ನೀವು ನಾವು ದುಡ್ಡೇ ಮಾಡೋಕ್ಕೋಸ್ಕರ ರಾಜಕಾರಣದಾಗ ಬಂದು ಗ್ರಾಮ ಪಂಚಾಯತಿ ಮೆಂಬರ್ ಕಳ್ಕೊಂಡ್ಬಿಟ್ಟಿದ್ದೀನಿ, ಮೂರು ಕೋಟಿನೋ ಮೂರು ಲಕ್ಷನೋ ನಾಲ್ಕು ಲಕ್ಷನೋ ಅದನ್ನ ಏನಾರ ಮಾಡಿ ಕೆಡಿಬೇಕು ಅಂತ ಬಂದ್ರೆ ಎಲ್ಲ ಮನುಷ್ಯ ಸಿಗ್ತೀರಾ, ಬಿಲ್ ಬರ್ಸ್ಕೊತೀರಾ, ಆಮೇಲೆ ಪಿ ಡಿ ಒಗೆ ತಲೆ ತಿಂದು ಎಳಿತೀರಾ, ಕೆಲಸ ಮಾಡಿದ್ರಲ್ಲ ಬಿಲ್ ಬರ್ಸಕ್ಕೆ ಹೇಳೋಣ, ಬಿಲ್ ಬರ್ಸಕ್ಕೆ. ಕೆಲವು ಪಂಚಾಯತಿಲಿ ಹೇಳ್ತಾ ಇದ್ದೀನಿ ನಾನು, ಕೆಲವು ಪಂಚಾಯತಿಲಿ ನನಗೆ ಎಷ್ಟು ಹಿಂಸೆ ಆಗೈತೆ ಅಂದ್ರೆ ಅವ್ರಿಗೆ ಅಡ್ಜಸ್ಟ್ ಆಗಿರೋ ಪಿ ಡಿ ಒಗಳು ಇರ್ತಾರೆ, ಆ ಪಿ ಡಿ ಒ ಚೇಂಜ್ ಮಾಡ್ಕೊಂಡು ಬಿಡ್ತಾರೆ. ಅವನೇ ಇರ್ಬೇಕಾರಣ ಅಂತ ಹುಡುಕಿ ನಾನು ಎಲ್ಲಿರ್ತೀನೋ ಅಲ್ಲಿಗೆ ಬರ್ತಾನೆ ಕಾರ್ಗಳು ಮಾಡ್ಕೊಂಡು. ಯಾಕಯ್ಯ ಯಾವ ಪಿ ಡಿ ಒ ಬಂದ್ರು ನಾವು ಇರೋದೇನೆ ನಾವು ಇರ್ಬೇಕು, ಎಲ್ಲ ಅವನಿಗೆ ಮುಗಿತಾ ಬಂದೈತೆ, ಇರೋದಕ್ಕೆಲ್ಲ ಸೈನ್ ಹಾಕಿದ್ರೆ ನನಗೆ ಹಿಂಸೆ. ನಾನು ನಮ್ಮ ಸಿ ಎಸ್ಗೆ ಫೋನ್ ಹಾಕಿದ್ರೆ, ಸಾರ್ ಎಲ್ಲಾ ಪಿ ಡಿ ಒಗಳು ಹಿಂಸೆ ಕೊಡ್ತಾರೆ ಸರ್ ನಿಮ್ಗೆ ಬಿಲ್ ಬರ್ಸ್ಕೊಳಕ್ಕೆ, ನೀವು ಒಂದ್ ಸ್ವಲ್ಪ ಯಾವ ಟೈಮ್ ಸಿಗ್ದಂಗೆ ಸುಮ್ಮನೆ ಬಿಡಿ ಸರ್, ಈ ಅವಧಿ ಮುಗಿದ್ಬಿಡ್ಲಿ ಆಮೇಲೆ ಸುಮ್ಮನೆ ಸರಿ ಆಗುತ್ತೆ ಅಂತ ಇವು ಕೂಡ ಇದ್ದಾವೆ. ಆದ್ರೆ ಅದನ್ನು ಹೊರತುಪಡಿಸಿ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಮನೋಭಾವವನ್ನು ಇಟ್ಕೊಂಡಿರ್ತಕ್ಕಂಥ ಎಲ್ಲ ಈ ಭಾಗದ ಈ ಈ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಕ್ ಬಯಸ್ತೀನಿ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನ ನಿರ್ಮಾಣ ಮಾಡಿ.